ಹೇ, ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ತುಂಬ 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 ಚಂದ ಇದ್ದೇನೆ. ನೀವು ಕೂಡ ಚಂದ ಇರ್ತೀರಿ ಅಂತ ಅನ್ಕೊಳ್ತೇನೆ. ಹಾ ಹ್ಮ್ ಇದೆಂತದ ಪಿಂಕ್ ಪಿಂಕ್ ಕಾಣ್ತಾ ಉಂಟು? ನಾ ಫಿಲ್ಟರ್ ಹಾಕಲಿಲ್ಲ. ನಂದು ರಿಯಲ್ ಲಿಪ್ ಸಹ ಅಷ್ಟು ಪಿಂಕ್ ಇಲ್ಲ. ಇದೆಂತಕ್ಕೆ ಹೀಗೆ ಕಾಣ್ತಾ ಉಂಟು? ಮ್ಯಾಜಿಕ್ ಮ್ಯಾಜಿಕ್ ಆಗ್ತಾ ಉಂಟಾ ಅಂತ. ಅದು ಫೋನಲ್ಲಿ ಮಾತ್ರ, ಇಲ್ಲಿ ಇಲ್ಲ. ಇಲ್ಲಿ ಮಂಗನ್ ಥರ ಉಂಟು. ಬಟ್ ನಮ್ಮ ಸುರುವಿಗೆ ರೆಡ್ ರೆಡ್ ಮನಸ್ಸು ಮನ್ಪಗ, ಓಕೆನಾ? ಹಾಯ್ ಬನ್ನಿಯೇ ಉಂಬು ಕಾಪ, ಹಾಯ್ ಬನ್ನಿಯೇ ಉಂಬು ಕಾಪ. ಜೋರು ಹೊಟ್ಟೆ ಹಸಿವಾಗ್ತಾ ಉಂಟು. ವ್ಲಾಗ್ ಸ್ಟಾರ್ಟ್ ಮಾಡಬೇಕಿದ್ರೆ ಮೊದಲು ಚಂದ ಮಾಡಿ ಊಟ ಮಾಡಿ ಮತ್ತೆ ವ್ಲಾಗ್ ಮಾಡುವ. ಓಕೆ, ಬನ್ನಿ. ಇವತ್ತು ನನಗೆ ಊಟಕ್ಕೆ ಎಂತ ಗೊತ್ತಾ? ಕಾಣಿಸ್ತದಾ? ಇಲ್ಲಲ್ಲ. ಮ್ಮ್, ನನ್ನ ಫೇವ್ರೆಟ್. ಆಹಾ, ಭಾರಿ ಚಂದ ಉಂಟು. ಸ್ವಲ್ಪ ಸೊನೆ ಸೊನೆ ಉಂಟು. ಅದು ಬಿಟ್ಟರೆ ಅದು ಅದು ಅದ್ರ ಜೊತೆ ಮತ್ತೆ ಉಂಟು ಉಂಟು ಗೊತ್ತಾ? ಮಾವಿನಕಾಯಿ ಚಟ್ನಿ, ಬಿಸಿ ಬಿಸಿ ಬಾಯ್ಲ್ಡ್ ರೈಸ್ ಗಂಜಿ ಮತ್ತು ಉಪ್ಪಡು. ಅಮ್ಮ ಮನೇಲಿ ಕೋಳಿ ಮಾಡಿಟ್ಟಿದ್ದಾರೆ. ಬಟ್ ಕೋಳಿಗಿಂತ ಇದು ಒಳ್ಳೆ ಆಗ್ತದೆ ನನಗೆ. ಬಿಸಿ ಬಿಸಿ ಬಾಯ್ಲ್ಡ್ ರೈಸ್ ಇದು ಗಂಜಿ ಮತ್ತು ಉಪ್ಪಿನಕಾಯಿಯಲ್ಲಿ ಉಪ್ಪಿನಕಾಯಿ ತಿನ್ನೋದ್ರಲ್ಲಿರುವ ಮಜಾ ಬೇರೆ ಯಾವುದ್ರಲ್ಲೂ ಸಿಗೋದಿಲ್ಲ ಅನಿಸ್ತದೆ. ಆಹಾ, ಊಟ ಆಯಿತು. ಈಗೆಂತಪ್ಪ ಅಂದರೆ, ಗ್ರಾಮ ಪಂಚಾಯತಿಂದ ಕಾಲ್ ಬಂದಿದೆ ನನಗೊಂದು. ಎಂತಪ್ಪ ಅಂದರೆ, ನಿಮಗೆ ವಾಟರ್ ಟ್ಯಾಂಕ್ ಸಿಗ್ತಾ ಉಂಟು ಅಂತ ಹೇಳಿ, ಫೆಸಿಲಿಟಿ ಸಮಥಿಂಗ್ ಯಾವುದೋ ಒಂದು ಫೆಸಿಲಿಟಿ ಸಿಗ್ತಾ ಉಂಟು. ಯಾವುದು ಅಂತಲೂ ಗೊತ್ತಿಲ್ಲ ನನಗೆ. ಕಾಲ್ ಬಂದಿದೆ, ಅಲ್ಲಿ ಹೋಗಬೇಕು. ಅಲ್ಲಿ ಹೋಗಬೇಕಿದ್ರೆ ನಮ್ಮ ಅಮ್ಮನದ್ದು ಸರ್ಟಿಫಿಕೇಟ್ಸ್ ಬೇಕು, ಲೈಕ್ ಆಧಾರ್ ಕಾರ್ಡು ಇದು ಎಲ್ಲ ಬೇಕು, ಡಾಕ್ಯುಮೆಂಟ್ಸ್ ಎಲ್ಲ ಬೇಕು. ಡಾಕ್ಯುಮೆಂಟ್ಸ್ ಹುಡುಕಬೇಕು. ಬನ್ನಿ, ಬೇಗ ಬೇಗ ಹುಡುಕಿ ಮತ್ತು ಅದನ್ನು ತೆಕ್ಕೊಂಡು ಬರುವ ಹೋಗಿ. ಓಹ್, ನಿಜ ಹೇಳಬೇಕಾ, ನನಗೆ ಡಾಕ್ಯುಮೆಂಟ್ ಹುಡುಕಿ ಹುಡುಕಿ ಮೈ ಪೂರ ಚಂಡಿ ಆಯಿತು ಬೆವರಲ್ಲಿ, ಸೆಕೆಯಲ್ಲಿ. ಬಟ್ ಡಾಕ್ಯುಮೆಂಟ್ ಸಿಗಲಿಲ್ಲ. ಸೊ ನನ್ನ ಡಾಕ್ಯುಮೆಂಟ್ಸ್ ಹಿಡ್ಕೊಂಡು ಹೊರಟಿದ್ದೇನೆ ನಾನೀಗ. ಮೇ ಬಿ ಆಗ್ಬೋದು, ಆಗದೇನೋ ಇರ್ಬೋದು. ಕೇಳಿ ನೋಡ್ತೇನೆ. ಆದರೆ ನಾನು ಕೊಟ್ಟು ನಾನು ತಗೊಂಬರ್ತೇನೆ. ಇಲ್ಲದಿದ್ದರೆ ಓಕೆ, ಅಮ್ಮನದೇ ಡಾಕ್ಯುಮೆಂಟ್ ಬೇಕು ಅಂದರೆ ರಿಕ್ವೆಸ್ಟ್ ಮಾಡಿ ನೋಡ್ತೇನೆ, ನಾಳೆ ಕೊಡ್ಬೋದು ಅಂದರೆ. ಇಲ್ಲದಿದ್ದರೆ ಹಾಗೆ ರಿಟರ್ನ್ ಬರ್ತೇನೆ. ಅಂತ ಮಾಡಲಿಕ್ಕೆ ಆಗೋದಿಲ್ಲ ಅಲ್ವಾ? ಸೊ ಸಿಗ್ತಾ ಇಲ್ಲ ನನಗೆ. ಅದು ಎಲ್ಲಿ ಇಟ್ಟಿದ್ದಾರೆ ಅಮ್ಮ ಎಡ ಕೈಯಲ್ಲಿ ಗೊತ್ತಿಲ್ಲ. ಇಡೀ ಮನೆ ಜಂತಳಿಸಿ ಹಾಕಿ ಆಯಿತು, ಸಿಗ್ತಾ ಇಲ್ಲ. ಇವಾಗ ಗಂಟೆನೂ ಆಯಿತು. ಫೋರ್ ಓ ಕ್ಲಾಕಿಗೆ ಬರ್ಲಿಕ್ಕೆ ಹೇಳಿದ್ದು, ಟೈಮ್ ಆಲ್ರೆಡಿ ಮುಗೀತು, ಫೈವ್ ಮಿನಿಟ್ಸ್ ಉಂಟು. ಅಷ್ಟರಲ್ಲಿ ನಾನು ಬಟ್ಟೆ ಚೇಂಜ್ ಮಾಡ್ಕೊಂಡು ರೆಡಿ ಆಗಬೇಕು. ಸೊ ನಾನು ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡ್ತೇನೆ, ಓಕೆನಾ? ಓಕೆ ಓಕೆ, ನಾನು ರೆಡಿ ಆದೆ. ಪಟ ಪಟ ರೆಡಿಯಾಗಿ ಹೋಗ್ಬೇಕಿನ್ನು. ಲಾ ಲಾ ಚಲ ಫಿಕರ ಲಾ ತಾನಿ ತಂದಾನ ತಂದನಾನ ತಾನಿ ತಂದಾನ ತಂದನಾನ ತಾನಿ ತಂದಾನ ತಂದನಾನ ತಾನಿ ತಂದ ತಂದನಾನ ತಂದನಾನ ತಂದ ಲಾ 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 ಲಾ. ಚಲ ಫಿಕರ ಓಕೆ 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 ಬಸ್. ಓಕೆ, ಇಲ್ಲಿಗೆ ಸ್ಟಾಪ್ ಮಾಡ್ತೇನೆ. ನೆಕ್ಸ್ಟ್ ಕಂಟಿನ್ಯೂ ಮಾಡುವ ಅಲ್ಲಿ. ಚಿತ್ರಾನ್ನ ಚಿತ್ರಾನ್ನ ಚಿತ್ರ ಚಿತ್ರ ಚಿತ್ರಾನ್ನ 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 ಚಿತ್ರಾನ್ನ. ಅಂತೂ ನಂಗೆ ಮನ್ಸಿಗೆ ಸಮಾಧಾನ ಆಗದೆ ಹುಡುಕಿ ಹುಡುಕಿ ಹುಡುಕಿ, ಟೈಮ್ ಇದ್ದಲ್ಲಿ ಹುಡುಕಿ ಹುಡುಕಿ ಫೈನಲಿ ನನಗೆ ಸಿಕ್ಕಿತ್ತು, ಸಿಕ್ಕಿತು, ಖುಷಿ ಆಯಿತು. ಈಗ ಹೋಗುದು. ನೆಕ್ಸ್ಟ್ ನಾವು ಬಂದದ್ದು ಸೈಬರಿಗೆ, because ನಮ್ಮದು ಡಾಕ್ಯುಮೆಂಟ್ಸ್ ಎಂತ ಉಂಟು ಒರಿಜಿನಲ್ ಇತ್ತು. ಸೈಬರಲ್ಲಿ ಹೋಗಿ ಎಲ್ಲ ಜೆರಾಕ್ಸ್ ಮಾಡಿಕೊಂಡು ನೆಕ್ಸ್ಟು ನಾವು ಇಲ್ಲಿಗೆ ಬಂದು. ಆಲ್ರೆಡಿ ಎಲ್ಲ ನಡೀತಾ ಇತ್ತು, ನಾವು ಬಂದದ್ದು ಲೇಟ್ ಆಯಿತು. ಇದರ ನೆಕ್ಸ್ಟ್ ಇಲ್ಲಿಗೆ ಬಂದಾದಮೇಲೆ ಗೊತ್ತಾಗಿದ್ದು ನಮಗೆ, ಇದು ಯಾವುದೇ ಗ್ರಾಮ ಪಂಚಾಯಿತಿಯ ಫೆಸಿಲಿಟಿ ಅಲ್ಲ. ಇದು ಬಂದು ನಮ್ಮ ಒಂದು ಎಂತ ಉಂಟು ವಾರ್ಡಿಗೆ ಇಲ್ಲಿಯ ಸದಸ್ಯರು ಅನುದಾನದಿಂದ ಕೊಡ್ತಾ ಇರುವಂತಹದ್ದು ಇದು. ಹಾಂ, ಫೈನಲಿ ಇವತ್ತಿನ ಲಾಗನ್ನು ಮುಗಿಸ್ತಾ ಇದ್ದೇನೆ.
ಫೈನಲಿ ಇವತ್ತು ಚಿಮ್ಮಿದು ಮದುವೆ ಅಂತೆ.
ಚುಪ್,
ಎಲ್ಲರೂ ಕೇಳಿ.
ಇವತ್ತಿನ ಲಾಗನ್ನು ಮುಗಿಸ್ತಿದ್ದೇನೆ.
ಎಲ್ಲ
ನೆಕ್ಸ್ಟ್ ಲಾಗಲ್ಲಿ ಸಿಗುವ ನಾಳೆ. Bye bye, thank you so much,
ಚುಮ್ಮಿದು ಮದುವೆಗೆ, ಚುಮ್ಮಿದು ಮದುವೆಗೆ ಟಾಟಾ ಬಾಯ್.
bye
ಒಂದು ಶಿಕಾರಿ ಮಾಡ್ತಾಳೆ ಚುಮ್ಮಿ.
bye.